ಅತ್ಯಂತ ಕಠಿಣ ಕ್ರೀಡೆಯಾದ ಸಂಗ್ರಾಣಿ ಕಲ್ಲು ಸ್ಪರ್ಧೆಯಲ್ಲಿ ತುರ್ಕ್ ಅಸಂಗಿ ತಾಂಡ ಸಾಂಗ್ಲಿ ಜಿಲ್ಲೆಯ ನಿವಾಸಿ ಕರ್ನಾಟಕ ಕೇಸರಿ ಹಾಗೂ ಮಹಾರಾಷ್ಟ್ರ ಕೇಸರಿ ಅಫ್ಜಲ್ ಖಾನ್ ಮುಜಾವರ್ ಅವರು ವಿಜಯಿಗಳಾಗಿದ್ದಾರೆ. ನಿಮಗೆ ತಿಳಿದಿರುವಂತೆ ಪ್ರತಿ ವರ್ಷವೂ ಸಂಗ್ರಾಣಿ ಕಲ್ಲು ಸ್ಪರ್ಧೆ ದೊಡ್ಡ ಮಟ್ಟದಲ್ಲಿ ನಡೆಯುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಭಾರಿ ಪ್ರಮಾಣದಲ್ಲಿ ಈ ಸಂಗ್ರಾಣಿ ಕಲ್ಲು ಸ್ಪರ್ಧೆ ಆಯೋಜಿಸಲಾಗಿದ್ದು, ಇದರಲ್ಲಿ ಕರ್ನಾಟಕ ಕೇಸರಿ ಹಾಗೂ ಮಹಾರಾಷ್ಟ್ರ ಕೇಸರಿ ಅಫ್ಜಲ್ ಖಾನ್ ಮುಜಾವರ್ ಅವರು ಜಯ ಸಾಧಿಸಿದ್ದಾರೆ. ಕಳೆದ ಹಲವು ವರ್ಷಗಳಿಂದ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಇಂದಿನವರೆಗೆ ಬಾಗಲಕೋಟೆ ಜಿಲ್ಲೆಯ ಜಮ್ಮುಕಟ್ಟಿ ಗ್ರಾಮದಲ್ಲಿ ನೂರ ಒಂದು ಕೆಜಿ ತೂಕದ ಕಲ್ಲನ್ನ ಒಂದೇ ಕೈಯಿಂದ ಯಾರೂ ಎತ್ತಿರಲಿಲ್ಲ. ಆದರೆ ಅಫ್ಜಲ್ ಖಾನ್ ಮುಜಾವರ್ ಅವರು ಒಂದೇ ಕೈಯಿಂದ ನೂರ ಒಂದು ಕೆಜಿ ಕಲ್ಲು ಎತ್ತುವ ಮೂಲಕ ಹೊಸ ದಾಖಲೆ ನಿರ್ಮಿಸಿದ್ದಾರೆ. ಈ ಮೂಲಕ ಅವರು ಪ್ರಥಮ ಸ್ಥಾನವನ್ನ ಗಳಿಸಿದ್ದಾರೆ. ದ್ವಿತೀಯ ಸ್ಥಾನವನ್ನ ರಿಯಾಜ್ ಜಮಾದಾರ್ ಪಡೆದಿದ್ದಾರೆ. ತೃತೀಯ ಸ್ಥಾನವನ್ನ ಕಿರಣ್ ಆರ್ಕೆರಿ ಪಡೆದುಕೊಂಡಿದ್ದಾರೆ.
ಪ್ರಥಮ ಬಾರಿಗೆ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆ, ಸಂಗ್ರಾಣಿ ಕಲ್ಲು ಸಿಡಿ ಎತ್ತುವ ಸ್ಪರ್ಧೆಯನ್ನು ಇಟ್ಟಿರ್ತಾರೆ. ಇಲ್ಲಿ ಪ್ರಥಮ ಬಹುಮಾನ ಸಂಗ್ರಾಣಿ ಕಲ್ಲು ಎತ್ತುವುದರಲ್ಲಿ ಅಫ್ಜಲ್ ಖಾನ್ ಮುಜಾವರ್ ಇವರು ತುರ್ತಾಸಂಗಿ, ತಾಲೂಕು ಜತ್ತ, ಜಿಲ್ಲಾ ಸಾಂಗ್ಲಿ, ಹಲಗಲಿ ಗ್ರಾಮದಲ್ಲಿ ಒಂದು ಕ್ವಿಂಟಲ್ ಎರಡು ಕೆಜಿ ನೆಗೆದು ಪ್ರಥಮ ಸ್ಥಾನ ತಗೊಂಡ ಅಫ್ಜಲ್ ಖಾನ್ ಮುಜಾವರ್. ಈಗ ಕರ್ನಾಟಕ ಮಹಾರಾಷ್ಟ್ರ ಕೇಸರಿ ಅಫ್ಜಲ್ ಖಾನ್ ಮುಜಾವರ್ ಒಂದು ಕ್ವಿಂಟಲ್ ಎರಡು ಕೆಜಿ ನೆಗೆದು ಪ್ರಥಮ ಸ್ಥಾನವನ್ನು ತಗೊಂಡಿರ್ತಾರೆ ಅಫ್ಜಲ್ ಖಾನ್ ಮುಜಾವರ್.
ಮೂವತ್ನಾಲ್ಕನೇ ಬೆಸ್ಟ್ ಇತ್ರಿ ಸರ್ ಅದ ತೊಂಬತ್ತಾರು ತೊಂಬತ್ತಾರು ಕೆಜಿ. ಚಪ್ಪಾಳೆ. ಎರಡನೆಯ ಪ್ರಯತ್ನ ಮೂವತ್ತೈದು ನಂಬರ್. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಮೂವತ್ತೈದು ನಂಬರ್ ಇದು ಎರಡನೆಯ ಪ್ರಯತ್ನ. ಆ ಪ್ರಯತ್ನ ಜಯಶಾಲಿಯಾಗಿದೆ. ಮಾತಾ ಕಿ ಜೈ. ರೂಪಾಯಿ ಕೊಡ್ತಾರತ್ತ. ಹೊಡಿ. ಹೌದು. ಹೌದು ಗುಲಿಯ. ತಮ್ಮಲ್ಲಿ ವಿನಂತಿ ಕ್ರೀಡಾಪಟುಗೆ. ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್. ಪ್ರೇಕ್ಷಕರು ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡಿಬೇಕೆಲ್ಲ ಪ್ರೇಕ್ಷಕರು. ಮೂವತ್ತಾರು ನಂಬರ ಪ್ರೇಕ್ಷಕರು ದಯವಿಟ್ಟು ಚಪ್ಪಾಳೆ ಮುಖಾಂತರ ಕ್ರೀಡಾಪಟುವನ್ನ.
ವೀರಭದ್ರೇಶ್ವರ ಮಹಾರಾಜ್ ಕಿ.
ಮೂವತ್ತಾರು ಒಂದು ನೂರ ಎರಡ ಒಂದು ಕ್ವಿಂಟಲ್ ಎರಡು ಕೆಜಿ,
ಎಸ್ ಕೆ ಆಸ್ಮಾನಿ ಅವರ
ಒಂದು ಕ್ವಿಂಟಲ್.
ಎರಡು ಕೆಜಿ. ಶ್ರೀಯುತ ಎಸ್ ಕೆ ಆಸ್ಮಾನಿ ಅವರು ಹೋಗಿ ಹಾಕ್ಬೇಕು. ದಯವಿಟ್ಟು ಯಾರು ಪ್ರೇಕ್ಷಕರು ಒಳಗೆ ಬರ್ಬೇಡ್ರಿ. ನೋಡಿ, ಶಾಂತ ರೀತಿಯಿಂದ ಕುಂದ್ರಿ. ಇನ್ನೂ ಒಂದು ಕಲ್ಲು ಐತೆ.
ಇನ್ನ ಒಂದು ಒಂದು ಐದು ಐತೆ, ಒಂದು ಒಂದು ಐದು ಒಂದು ಐದು.
ಅದು.
ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿ ಅಂದ್ರ ನಮ್ಮ ಆಗಿನಿಂದ ಇಲ್ಲಿವರೆಗೆ ಈ ಕಲ್ಲು ಯಾರೂ ಎತ್ತಿಲ್ಲ.
ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಜತ್ ತಾಲೂಕು ಆಸಂಗಿ ಅವರು ಎತ್ತಿದ್ದಾರೆ.